Hassan ಜಿಲ್ಲೆಯ ಬೇಲೂರಲ್ಲಿ ಗಣಪತಿ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿ ಅಪಮಾನ ಮಾಡಿದ ಕಿಡಿಗೇಡಿ ಮಹಿಳೆಗಾಗಿ ಹುಡುಕಾಟ ನಡೆಸುತ್ತಿದ್ದು, ಸದ್ಯ ಈಕೆಯ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಘಟನೆ ಬಳಿಕ ಆ ಮುಸುಕುದಾರಿ ಮಹಿಳೆ ಅಲ್ಲಿಂದ ನಾಪತ್ತೆಯಾಗಿ ಚಿಕ್ಕಮಗಳೂರು ಬಸ್ ನಿಲ್ದಾಣದಲ್ಲಿ ಓಡಾಡಿರುವ ಶಂಕೆ ವ್ಯಕ್ತವಾಗಿತ್ತು. ಹೀಗಾಗಿ ಬೇಲೂರು ಪೊಲೀಸರು ಚಿಕ್ಕಮಗಳೂರಿನ ಬಸ್ ನಿಲ್ದಾಣದಲ್ಲಿ ಹುಡುಕಾಟ ನಡೆಸಿದ್ದರು. ಕೊನೆಗೂ ಆ ಮಹಿಳೆಯನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೇಲೂರು ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣ ಮುಂಭಾಗದ ಬೇಲೂರು ಪುರಸಭೆ ಆವರಣದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದ ಕಬ್ಬಿಣದ ಬಾಗಿಲು ತೆರೆದು ಕಲ್ಲಿನ ಗಣೇಶ ಮೂರ್ತಿಗೆ ಮಹಿಳೆಯೊಬ್ಬಳು ದೇವರ ಮೇಲಿದ್ದ ಹೂವುಗಳನ್ನು ತಾನು ತಂದಿದ್ದ ಚೀಲಕ್ಕೆ ಹಾಕಿಕೊಂಡು ನಂತರ ತಾನು ಹಾಕಿಕೊಂಡು ಬಂದಿದ್ದ ಚಪ್ಪಲಿಯನ್ನು ಗಣಪತಿ ಮೂರ್ತಿಯ ಮೇಲಿಟ್ಟು ಹೊರನಡೆದಿದ್ದಳು. ಭಕ್ತಾದಿಗಳು ಕೈಮುಗಿಯಲು ಹೋದಾಗ ಪ್ರಕರಣ ಬೆಳಕಿಗೆ ಬಂದಿತ್ತು. ಸಿಸಿಟಿವಿ ಪರಿಶೀಲನೆ ನಡೆಸಿದಾಗ ಮಹಿಳೆಯೊಬ್ಬಳ ಕೃತ್ಯ ಬಯಲಾಗಿದೆ. ಸದ್ಯ ದೇವಾಲಯದ ಭಕ್ತರು, ಸಾರ್ವಜನಿಕರು ಮತ್ತು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಯಾರ್ಯಾರು ಏನಂದ್ರು ಇಲ್ಲಿದೆ ನೋಡಿ.
ಹಿಡ್ಕೊಂಬರ್ತೀವಿ ಅಂತ ಅವ್ರು 5 ಗಂಟೆಗೆ ಹಿಡ್ಕೊಂಬಂದಿದ್ದಾರೆ. ಅವ್ರು ಹೇಳ್ತಿರೋದು ಈಗ ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ. ನೀವು ನಾಳೆ ಬಂದ್ ಕರೆ ಕೊಡ್ತಿದ್ರಿ ಅಂತ ಹೇಳಿದ್ರಿ, ಅದನ್ನು ಬೇಡ, ನಾವು ನೀವು ಹೇಳ್ದಂಗೆ ನಾವು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಒಳಗಡೆ ಹೋದವರು ಒಂದು 10-15 ಜನ ಹೋಗಿದ್ದು, ಉಳಿದವ್ರು ಯಾರು ಬಂದಿರಲಿಲ್ಲ. ನಾವು ಎರಡು ವಿಷಯ ಕೇಳಿದ್ವು, ಅವರು ಯಾವ ಜನಾಂಗದವರು ಅಂತ ಕೇಳಿದ್ವು, ಬೇರೆ ಜನಾಂಗದವರ ಬೇರೆ ಇದ ಅಂತ ಕೇಳಿದ್ವು. ಅವರು ಅದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದಾರೆ, ಹಿಂದೂನೇ, ಬೇರೆ ಬೇರೆ ಜನಾಂಗದವ್ರು ಅಲ್ಲ ಅಂತ ಅವ್ರು ಹೇಳಿರೋ. ತಡೆ, ನಾವು ಹೇಳ್ತಾ ಇದೀವಿ. ಈಗ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ನಾನಾ ರೀತಿಲಿ ನಾವು ಒಂದು ಮಾರ್ಗದಲ್ಲ, ಒಂದು ಹತ್ತಾರು ಮಾರ್ಗದಲ್ಲಿ ಊರಿಗೆಲ್ಲ ಹೋಗಿ ಕಲೆಕ್ಟ್ ಮಾಡಿ ಅಲ್ಲಿ ಜೊತೆಲಿ ಬಂದವ್ರನ್ನೂ ಸಮೇತ ಹೈ ವಿಟ್ನೆಸ್ನ ಸಮೇತ ಕರ್ಕೊಂಡು ವಿಚಾರಣೆ ಮಾಡಿ ಅವರು ಹೇಳ್ತಾ ಇದ್ದಾರೆ. ಅವ್ರು ಯಾವುದೇ ರೀತಿ ಅದನ್ನು ಮ್ಯಾನಿಪುಲೇಟ್ ಮಾಡ್ತಾ ಇಲ್ಲ. ಅವರು ಹೇಳ್ತಾ ಇರೋದ್ರಲ್ಲಿ ಅವ್ರಿಗೆ ಹೈ ವಿಟ್ನೆಸ್ಸು ಇದೆ. ಅವ್ರು ಹೇಳ್ತಾ ಇರೋ ಪ್ರಕಾರ ಟೈಮಿಂಗ್ಸು, ಬಂದಿರೋದು, ಯಾರ ಜೊತೆ ಬಂದಿದ್ರು, ಯಾಕೆ ಇಲ್ಲಿಗೆ ಬಂದಿದ್ರು ಏನು ಅಂತ ಅವ್ರು ಹೇಳ್ತಾ ಇರೋದು. ಅವ್ರ ಮಾನಸಿಕ ಅದು ನಮಗೆ ಗೊತ್ತಿಲ್ಲ, ಅದು ಹಾಸ್ಪಿಟಲ್ ಡಿಸೈಡ್ ಮಾಡೋಕೆ. ನಾವೀಗ ಅವ್ರನ್ನ ಕ್ಯಾಪ್ಚರ್ ಮಾಡಿ ಕರ್ಕೊಂಬರ್ತಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ನಾಳೆ ಬಂದು ಅಂತ ಕರೆ ಮಾಡೋಕ್ಕೆ ಅಂತ ನಾವೇನು ನೋಡಿದ್ದು ಅದನ್ನು ಕೈ ಬಿಡುತ್ತಿದ್ದೀವಿ. ಈಗ ನಾಳೆದು ರೂಪುರೇಷೆಗಳನ್ನ ಇನ್ನೊಂದು 15 ನಿಮಿಷದಲ್ಲಿ ಎಲ್ಲರೂ ಕೂತು ಚರ್ಚೆ ಮಾಡಿ ಏನು ನಾಳೆ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಹೇಳ್ತೀವಿ ಮೀಡಿಯಾದ ಮುಖಾಂತರ.
ಇವಾಗ ಏನು ಈ ಬೇಲೂರಲ್ಲಿ ಈ ಘಟನೆ ನಡೆದೈತೋ ಇದನ್ನು ನಾವು ಖಂಡಿಸ್ತೀವಿ. ಯಾಕೆ ಅಂದರೆ ನಾವು ಗಣಪತಿನ ಒಂದು ಪೂಜೆ ಮಾಡಬೇಕಾದ್ರೆ ಫಸ್ಟು ಪ್ಲೇಸಲ್ಲಿ ಇಡ್ತೀವಿ ನಾವು ಗಣಪತಿನ. ಇದನ್ನು ಮಾನಸಿಕ ಅಸ್ವಸ್ಥತೆಯಿಂದ ಮಾಡಿಲ್ಲ ಯಾರು, ಉದ್ದೇಶಪೂರ್ವಕ ಮಾಡಿರೋದು, ಮಾಡಿಸಿರೋದು. ನಾವು ಇದನ್ನು ನಾವು ಈ ಶ್ರೀರಾಮ ಸೇನೆಯಿಂದ ಖಂಡಿಸ್ತೀವಿ.
ಇದು ಯಾರ ಉದ್ದೇಶಪೂರ್ವಕವಾಗಿ ಬೇಕು ಅಂತೇಳಿ ಮಾಡಿಸಿದ್ದಾರೆ ಅನ್ನೋ ಒಂದು ಅನುಮಾನ ಇದೆ ನಮಗೆ. ಯಾರೋ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿಸ್ತಾ ಇದ್ದಾರೆ. ನಮ್ಮ ಹಿಂದೂಗಳಿಗೆ ಗಣೇಶ ಪರಮಾತ್ಮ ಅಂತೇಳಿ ಏನು ಅಂತ ಗೊತ್ತಿಲ್ಲದೆ ಇರೋಂಥವ್ರು ಈ ಕೆಲಸ ಮಾಡ್ತಾ ಇದ್ದಾರೆ. ಈಶ್ವರನೂ ಒಬ್ಬನೇ, ಅಲ್ಲನೂ ಒಬ್ಬನೇ, ಏಸುನೂ ಒಬ್ಬನೇ, ಒಬ್ಬನೇ ಪರಮಾತ್ಮ, ನಾಮಗಳು ಹಲವು. ಅದೆಲ್ಲ ತಿಳಿದಂಥವ್ರು ಯಾರೂ ಈ ಕೆಲಸ ಮಾಡಲ್ಲ. ಪರಮಾತ್ಮನ ಬಗ್ಗೆ ಯಾಕೆ ಈ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಪರಮಾತ್ಮನಿಗೆ ಗಣೇಶಂಗೆ ಯಾಕಿಂತ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಏನು ನಮ್ಮ ಹಿಂದೂಗಳಿಗೆ ಏನು ಯಾವುದಾದರೂ ಒಂದು ತೊಂದರೆ ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಅವ್ರು ಯಾರು ಈ ಥರ ಮಾಡಿದ್ದನ್ನು ಕಂಡು ಹಿಡಿದ್ಬಿಟ್ಟು ಅವರಿಗೆ ಸರಿಯಾಗಿ ಶಿಕ್ಷೆನ ಡಿಪಾರ್ಟ್ಮೆಂಟವರು ಸರಿಯಾಗಿ ಶಿಕ್ಷೆನ ಒದಗಿಸಿ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕೊಡಬೇಕಾಗುತ್ತೆ ಅಂತ ನಾವು ಕೇಳ್ಕೊಳ್ತೀವಿ. ಇನ್ನು ಮೇಲೆ ಯಾವುದೇ ದೇವಸ್ಥಾನ ಆಗಲಿ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಯಾವುದೇ ದೇವಸ್ಥಾನಲ್ಲೂ ಈ ಥರ ಯಾರು ಯಾವುದು ಮಾಡಬಾರ್ದು ಅನ್ನೋ ಒಂದು ನಾವು ಕೇಳ್ಕೊಳ್ಳೋದಿಷ್ಟೇ. ಈ ಥರ ಮಾಡಬಾರ್ದು ಅಂತೇಳಿ ಅಂತ.
ಬೇಲೂರು, ನನ್ನ ಹೆಸರು ಕೆ ನಂಜಪ್ಪ ಅಂತ, ರೈತ ಸಂಘದ ಹೋಬಳಿ ಅಧ್ಯಕ್ಷ. ಈಗ ಪ್ರತಿ ಎಲ್ಲರೂ ಬೇಲೂರು ತಾಲೂಕಿನಲ್ಲಿ 4 ಗಂಟೆ ರಾತ್ರಿಗೆ ಮತ್ತು ರಾತ್ರಿ 10 ಗಂಟೆವರೆಗೂ ಭಗವಂತ ದರ್ಶನ ಮಾಡೋಂಥ ಸ್ಥಳ ಇದು. ಮಾಧ್ಯಮದವ್ರು ಕೇಳ್ತಾರೆ, ಯಾಕೆ ಲಾಕ್ ಹಾಕಿಲ್ಲ, ಲಾಕ್ ಬೀಗ ಹಾಕಿಲ್ಲ ಅಂತ ಕೇಳ್ತಾರೆ. ಇದು ಬೆಳಗ್ಗೆಯಿಂದ 4 ಗಂಟೆ, ರಾತ್ರಿ 4 ಗಂಟೆಯಿಂದ ರಾತ್ರಿ 10 ಗಂಟೆ ದರ್ಶನ ಮಾಡೋಂಥ ಭಗವಂತ ದರ್ಶನ. ಇದು ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ? ಧರ್ಮಸ್ಥಳ ಆಯಿತು, ಹಾಸನ ಆಯಿತು, ಮತ್ತು ಅಲ್ಲಾಯಿತು, ಇನ್ನೂ ಒಂದು ಕಡೆ ಆಯಿತು, ಎಲ್ಲ ಕಡೆ ಇದೇ ಥರ ಮಾಡಿ ಕಿಡಿಗೇಡಿಗಳು ಯಾಕೆ ಈ ಕೆಲಸ ಮಾಡ್ತಾರೆ? ಹಿಂದೂಗಳ ದೇವಸ್ಥಾನ ಕಂಡ್ರೆ ಯಾಕೆ ಆಗೋದಿಲ್ಲ ಈ ಜನಗಳಿಗೆ? ಎಲ್ಲ ಒಂದು ಅಮೋತ ಇರ್ಬೇಕು ತಾನೆ, ಯಾಕೆ ಈ ಕೆಲಸ ಮಾಡ್ತಾರೆ? ಯಾರು ಮಾಡಿದ್ದಾರೆ ಅವ್ರನ್ನ ತಕ್ಷಣ ತಥಾ ಶಿಕ್ಷೆ ತಕ್ಷಣ ಅವ್ರು ಹಿಡಿದು ಗಡೀಪಾರು ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ನಮಗೆ ಗೊತ್ತಿಲ್ಲ, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಂದು ಒಂದು ಬೇಡಿಕೆ. ಎಸ್ ಕೆ ನಂಜಪ್ಪ ಅಂತ ರೈತ ಸಂಘ ಹೋಬಳಿ ಅಧ್ಯಕ್ಷ, ಬೇಲೂರು.
ಕಾಫಿ ಬೆಳೆಗಾರ. ಆದರೆ ಈ ಥರ ಮಾಡಿದ್ದು ಏನಕ್ಕೆ? ಅದನ್ನು ನೀವು ಬರೀ ಮೀಡ್ಯಾದಲ್ಲಿ ತೋರಿಸೋದಲ್ಲ, ಏನಿದೆ ತೋರಿಸ್ಬೇಕು. ಇಲ್ಲಿ CCTV ಇಲ್ವಾ? CCTV ಇಲ್ವಾ? ಏನಿದೆ? ಏನು ಮಾಡ್ತಾಯಿದ್ದೀರಿ?
ಮಹಿಳೆ ಅಂದರೆ ನಾವು ಒಂದು ಗೌರವಯುತವಾದ ಸ್ಥಾನ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ಮಹಿಳೆನೇ ಆ ರೀತಿ ಮಾಡಿರೋದು ತುಂಬ ಅಪಮಾನವಾದ ಕೆಲಸ ಇದು.
ಅದ ಫೋಟೋ ಇದೆಯಾ?
ಇದೆ, CCTV ಫುಟೇಜ್ ಇದೆ, ಪ್ರತಿಯೊಂದು ಸಾಕ್ಷ್ಯ ಎಲ್ಲ ಇದೆ.
ಹಾಂ,
ಆದ್ದರಿಂದ ಇವತ್ತು ಸಂಜೆ ಒಳಗೆ ಯಾರೇ ಅಪರಾಧಿಯಾಗಿದ್ದರೂ ಅವರನ್ನು ಇಲ್ಲಿಗೆ ತಂದು ನಿಲ್ಲಿಸಿ, ಅದೇನು ಚಪ್ಪಲಿ ಹಾರ ಅವ್ರಿಗೆ ಹಾಕಿ ಇಲ್ಲಿ ಬೇಲೂರು ಸುತ್ತ ಮೆರವಣಿಗೆ ಮಾಡಬೇಕು.
ಅಣ್ಣ, ಅದಲ್ಲ ಅದಲ್ಲ
ಯಾಕೆಂದರೆ ಇದು ನಮ್ಮ ಆಗ್ರಹ, ಜನತೆಗಳ ಆಗ್ರಹ.
ಅಲ್ಲ, ಇನ್ನೊಂದು ಹೇಳ್ತೀನಿ.
ಬೇರೆ ಯಾವುದೇ ಪಕ್ಷ, ಯಾವುದೇ ರಾಜಕೀಯದ ಇದರಲ್ಲಿ ಯಾವುದೇ ರೀತಿಯಾದ ತಾರತಮ್ಯ ಇಲ್ಲ.
ಇಲ್ಲಿ ಇಲ್ಲ ಅಣ್ಣ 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 ಅಣ್ಣ,
ಯಾವುದೇ ಸರ್ಕಾರ ಇರಲಿ, ಯಾವುದೇ ಜನ ಇರಲಿ, ಯಾವುದೇ ಜಾತಿ ಇರಲಿ, ನಾವು ಹಿಂದೂಗಳು ದೇವರನ್ನ ಮೊದಲ ಸ್ಥಾನಕ್ಕೆ ಇಡ್ತೀವಿ.
ಜಾತಿ ನಾವು ಜಾತಿಗೆ ಬಂದಿಲ್ಲ, ಹಿಂದೂ ಸಮಾಜದಲ್ಲಿ ಬಂದಿದ್ದೀವಿ, ಹಿಂದೂ ಸಮಾಜದಲ್ಲಿ ಬಂದಿದ್ದೀವಿ.
ಆ ದೇವರಿಗೆ ಅಪಮಾನ ಮಾಡಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಅವರನ್ನ ಬಚಾವ್ ಮಾಡೋದಕ್ಕೆ ಅವಕಾಶನೇ ಕೊಡೋದಿಲ್ಲ.
ಅಪಮಾನ ನಾವೇನು ಮಾಡಿದ್ವಾ? ಯಾವುದೋ ಇದಕ್ಕೆ ಹಾಕಿದೀವ?
ಆದ್ದರಿಂದ ಪೊಲೀಸ್ ಇಲಾಖೆ ಸಂಜೆ 6
ಮೀಡಿಯಾದವರೇ ಸರಿ ಇಲ್ಲ, ಮೀಡಿಯಾದವರೇ ಸರಿ ಇಲ್ಲ, ಮೀಡಿಯಾದವರೇ ಸರಿ ಇಲ್ಲ. ನಾನು ಹೇಳ್ತೀನಿ, ಮೀಡಿಯಾದವರೇ ಸರಿ ಇಲ್ಲ, ಮೀಡಿಯಾದವರೇ ಸರಿ ಇಲ್ಲ, ಮೀಡಿಯಾ ಸರಿ ಇದ್ದಾರಾ?
ಗಂಟೆ ಒಳಗೆ ತಕ್ಕನಾದ ಶಾಸ್ತಿ ಮಾಡಿದ್ರೆ ಜನಗಳು.